ಸೇಫ್ ಸ್ಟಾರ್ ಸೌಹಾರ್ದ ಸಹಕಾರಿ ಸಂಘ ನಿಯಮಿತ ಇದರ ಸರ್ವ ಸದಸ್ಯರ ಸಭೆ ಹೊನ್ನಾವರ ಪಟ್ಟಣದ ಮೂಡಗಣಪತಿ ಸಭಾಭವನದಲ್ಲಿ ನಡೆಯಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಸಹಕಾರಿ ಅಧ್ಯಕ್ಷರಾದ ಜಿಜಿ ಶಂಕರ್ ಅವರು ದೀಪ ಬೆಳಗುವ ಮೂಲಕ ಚಾಲನೆ ನೀಡಿದರು. ಸಹಕಾರಿ ಸಂಘದ ನಿರ್ದೇಶಕರಾದ ಗೋಪಾಲಕೃಷ್ಣ ಆರ್ ಹೆಗಡೆ ಪ್ರಾಸ್ತಾವಿಕವಾಗಿ ಮಾತನಾಡಿ, ನಮ್ಮ ಅಧ್ಯಕ್ಷರಾದ ಜಿಜಿ ಶಂಕರ್ ಅವರ ಕನಸಿನ ಕೂಸಾದ ಜೀವನ್ ಮೌಲ್ಯ ಯೋಜನೆಯಿಂದ ಇಲ್ಲಿಯವರೆಗೆ ಹಲವು ನೊಂದ ಕುಟುಂಬಗಳಿಗೆ ನೆರವನ್ನು ನೀಡಿದ್ದೇವೆ. ವರ್ಷಾಂತ್ಯಕ್ಕೆ ಇಪ್ಪತ್ತೆರಡು ಸಾವಿರದ ಎಂಟುನೂರ ನಾಲ್ಕು ಗ್ರಾಹಕರಿಗೆ ಇನ್ನೂರ ಇಪ್ಪತ್ತೆಂಟು ಕೋಟಿ ನಾಲ್ಕು ಲಕ್ಷದಷ್ಟು ಉಚಿತ ಪರಿಹಾರ ಭದ್ರತೆಗೆ ಒಳಪಡಿಸಿದೆ. ಅಲ್ಲದೆ ವರ್ಷಾಂತ್ಯಕ್ಕೆ ಅಪಘಾತದಲ್ಲಿ ಮರಣ ಹೊಂದಿದ ಒಂಬತ್ತು ಸದಸ್ಯರಿಗೆ ಒಂಬತ್ತು ಲಕ್ಷ ಮರಣೋತ್ತರ ಪರಿಹಾರ ನೀಡಿದ್ದು, ರೂಪಾಯಿ ಎರಡು ಲಕ್ಷದ ಇಪ್ಪತ್ತೆರಡು ಸಾವಿರದ ಐದುನೂರ ಇಪ್ಪತ್ತಾರು ರೂಪಾಯಿ ರಕಂ ಮೃತರ ಸಾಲ ಬಾಕಿಗೆ ಜಮಾ ಮಾಡಿದ್ದು, ಉಳಿದ ಆರು ಲಕ್ಷದ ಎಪ್ಪತ್ತೇಳು ಸಾವಿರದ ನಾಲ್ಕುನೂರ ಇಪ್ಪತ್ನಾಲ್ಕು ರೂಪಾಯಿಗಳನ್ನು ಮೃತರ ವಾರಸುದಾರರಿಗೆ ನೀಡಲಾಗಿದೆ ಎಂದರು. ಈ ಸಂದರ್ಭದಲ್ಲಿ ಸಾರ್ವಜನಿಕ ಜೀವನದಲ್ಲಿ ವಿಶೇಷ ಸಾಧನೆ ಮಾಡಿದ ಗಣ್ಯರಾದ Parameshwar V Bhat, Balakrishna D Shanbhag, Vishal P Shanbhag Yellapur ಇವರನ್ನು ಸನ್ಮಾನಿಸಲಾಯಿತು. ಈ ತಿಂಗಳಿನಲ್ಲಿ ಜೆಪಿಎ ಯೋಜನೆಯಡಿಯಲ್ಲಿ ಮೃತ ಸದಸ್ಯರ ಕುಟುಂಬಗಳಿಗೆ ಏಳು ಲಕ್ಷದ ಮೂವತ್ತಾರು ಸಾವಿರ ರೂಪಾಯಿಗಳನ್ನು ಪರಿಹಾರ ನೀಡಲಾಯಿತು. ಸಹಕಾರಿ ಸಂಘದ ಅಧ್ಯಕ್ಷರಾದ ಜಿಜಿ ಶಂಕರ್ ಮಾತನಾಡಿ, ಷೇರು ಬಂಡವಾಳವು ವರದಿ ವರ್ಷದ ಆರಂಭದಲ್ಲಿ ನಾಲ್ಕು ಕೋಟಿ ಇಪ್ಪತ್ಮೂರು ಲಕ್ಷದ ತೊಂಬತ್ತೇಳು ಸಾವಿರದ ಏಳ್ನೂರು ರೂಪಾಯಿ ಇದ್ದದ್ದು ವರ್ಷಾಂತ್ಯಕ್ಕೆ ಐದು ಕೋಟಿ ನಲವತ್ತೇಳು ಲಕ್ಷದ ಮೂವತ್ತೆಂಟು ಸಾವಿರಕ್ಕೆ ಏರಿಕೆಯಾಗಿದ್ದು, ಏರಿಕೆಯ ಪ್ರಮಾಣವು ಶೇಕಡ ಇಪ್ಪತ್ತೊಂಬತ್ತು ಪಾಯಿಂಟ್ ಮೂರು ಎಂಟರಷ್ಟಿದೆ. ಸಹಕಾರಿ ಠೇವು, ಮುದ್ದತಿ ಠೇವು, ಮಾಸಿಕ ತ್ರೈಮಾಸಿಕ ವರಮಾನ ಠೇವು, ಕ್ಯಾಶ್ ಸರ್ಟಿಫಿಕೇಟ್ ಠೇವು, ಪಿಗ್ಮಿ ಠೇವು, ರಿಕರಿಂಗ್ ಠೇವು ಆಕರ್ಷಕ ಬಡ್ಡಿ ದರದಲ್ಲಿ ಸ್ವೀಕರಿಸಿ ವರ್ಷಾರಂಭದಲ್ಲಿ ಎಂಬತ್ನಾಲ್ಕು ಕೋಟಿ ಐವತ್ತು ಲಕ್ಷದ ಒಂದು ಸಾವಿರದ ನಾಲ್ಕುನೂರ ನಲವತ್ತು ಇದ್ದದ್ದು ವರ್ಷಾಂತ್ಯಕ್ಕೆ ನೂರ ನಾಲ್ಕು ಕೋಟಿ ಇಪ್ಪತ್ತೈದು ಲಕ್ಷದ ಎಪ್ಪತ್ತೆಂಟು ಸಾವಿರದ ನೂರ ಎಪ್ಪತ್ತು ರೂಪಾಯಿ ತಲುಪಿದೆ. ಏರಿಕೆ ಪ್ರಮಾಣ ಶೇಕಡ ಇಪ್ಪತ್ಮೂರು ಪಾಯಿಂಟ್ ಮೂರು ಎಂಟರಷ್ಟಿದೆ. ವರದಿ ವರ್ಷದಲ್ಲಿ ಸ್ಪರ್ಧಾತ್ಮಕ ಬಡ್ಡಿ ದರದಲ್ಲಿ ತೊಂಬತ್ಮೂರು ಕೋಟಿ ಹದಿಮೂರು ಲಕ್ಷ ಹನ್ನೊಂದು ಸಾವಿರದ ಎಂಟುನೂರ ನಾಲ್ಕು ರೂಪಾಯಿ ಸಾಲವನ್ನು ನೀಡಿದೆ. ಪ್ರಸಕ್ತ ಸಾಲಿನಲ್ಲಿ ಗಮನಾರ್ಹವಾಗಿ ಸಾಲ ವಸೂಲಿಯಾಗಿದ್ದು ಶೇಕಡ ತೊಂಬತ್ತೊಂದು ಪಾಯಿಂಟ್ ನಾಲ್ಕು ಮೂರರಷ್ಟು ವಸೂಲಿಯಾಗಿರುತ್ತದೆ. ಸಹಕಾರಿಯ ಒಟ್ಟು ನಿಧಿಗಳು ವರದಿ ವರ್ಷಾರಂಭದಲ್ಲಿ ಆರು ಕೋಟಿ ಐವತ್ತೊಂಬತ್ತು ಲಕ್ಷದ ಐವತ್ತು ಸಾವಿರದ ಏಳ್ನೂರ ನಲವತ್ತೆರಡು ರೂಪಾಯಿ ಇದ್ದದ್ದು ವರ್ಷಾಂತ್ಯಕ್ಕೆ ಎಂಟು ಕೋಟಿ ಎಪ್ಪತ್ತೊಂಬತ್ತು ಲಕ್ಷ ಒಂದು ಸಾವಿರದ ಏಳ್ನೂರ ಮೂವತ್ನಾಲ್ಕು ರೂಪಾಯಿ ಇದ್ದು ಶೇಕಡ ಮೂವತ್ತ್ಮೂರು ಪಾಯಿಂಟ್ ಎರಡು ಎಂಟರಷ್ಟು ಏರಿಕೆಯಾಗಿದೆ. ಇಲ್ಲಿಯವರೆಗೆ ಸಹಕಾರಿಯ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಹದಿನಾಲ್ಕು, ಉಡುಪಿ ಜಿಲ್ಲೆಯಲ್ಲಿ ಎರಡು ಹಾಗೂ ಶಿವಮೊಗ್ಗ ಜಿಲ್ಲೆಯಲ್ಲಿ ಒಂದು ಶಾಖೆಯೊಂದಿಗೆ ಒಟ್ಟು ಹದಿನಾರು ಶಾಖೆಗಳು ಕಾರ್ಯನಿರ್ವಹಿಸುತ್ತಿದ್ದು, ಮುಂದಿನ ದಿನಗಳಲ್ಲಿ ತ್ರಾಸಿ, ಬ್ರಹ್ಮಾವರ, ಆನಂದಪುರ, ಹೊಸನಗರ ಹೀಗೆ ಹೊಸ ಶಾಖೆಗಳನ್ನು ತೆರೆಯಲು ನಿರ್ಧರಿಸಲಾಗಿದೆ. ಪ್ರಸ್ತುತ ವರದಿ ವರ್ಷದಲ್ಲಿ ಎರಡು ಕೋಟಿ ಮೂವತ್ತಾರು ಲಕ್ಷದ ಅರವತ್ತೆಂಟು ಸಾವಿರದ ಐದುನೂರ ನಲವತ್ತೆರಡು ರೂಪಾಯಿ ಲಾಭವನ್ನು ಪಡೆದಿದೆ ಎಂದು ಘೋಷಿಸಿದರು.
ಎಲ್ಲ ನಿಮ್ಮದೆನ್ನುವಂಥ ಋಣದ ಭಾವ ಮಾತ್ರ ನಮ್ಮ. ಹೀಗಾಗಿ.
ಇಂಥ ಒಂದು ಅರ್ಥಗರ್ಭಿತವಾಗಿರ್ತಕ್ಕಂಥ ವ್ಯವಸ್ಥೆಯನ್ನು ಮುಂದುವರಿಸಲಿಕ್ಕೆ ನೀವು ಕಾರಣೀಭೂತರಾಗಿದ್ದೀರಿ. ನಿಮ್ಮ ಈ ಒಂದು ಪ್ರೀತಿ ವಿಶ್ವಾಸವನ್ನ ನಾನು ಎಂದೂ ಮರೆಯೋದಿಲ್ಲ. ನಮ್ಮ ದೇಶದ ಅತ್ಯಂತ ಎತ್ತರದ ಹುದ್ದೆಯಲ್ಲಿರ್ತಕ್ಕಂಥ ಮಹಾನುಭಾವರಾಗಿರ್ತಕ್ಕಂಥ ಪ್ರಧಾನಿ ಹೇಳಿದ್ದಾರೆ, "ಮೈ ನಹೀ ಖಾವುಂಗಾ, ಖಾವುಂಗಾ ನಹೀ ದೂಂಗಾ." ನಾನು ಇವತ್ತು ನಿಮಗೆ ಪ್ರಾಮಿಸ್ ಮಾಡ್ತಾ ಇದ್ದೀನಿ, ಈ ಸಂಸ್ಥೆಯಲ್ಲಿ ನಾನು ಭ್ರಷ್ಟಾಚಾರ ಮಾಡಲಿಕ್ಕೆ ಅವಕಾಶವನ್ನು ಇಟ್ಕೊಳ್ಳೋದಿಲ್ಲ, ಮತ್ತೆ ಮಾಡಲಿಕ್ಕೆ ಸಹ ಅವಕಾಶವನ್ನು ನಾನು ಕೊಡೋದಿಲ್ಲ. ಅದನ್ನು ನಂಬಿ ಇವರು ಎಷ್ಟೆಲ್ಲ ಜನ ನಮ್ಮೊಟ್ಟಿಗೆ ಕೈ ಜೋಡಿಸಿದ್ದಾರೆ. ನಿಮ್ಗೆ ಗೊತ್ತಿದೆ, ಸಂಸ್ಥೆ ಒಳಗಡೆ ಒಂದು ಚಿಕ್ಕ ಮಿಸ್ಟೇಕ್ಗಳು, ಭ್ರಷ್ಟಾಚಾರಗಳು ಆಗ್ಲಿಕ್ಕೆ ನಾನಂತೂ ಅವಕಾಶ ಬಿಡಲ್ಲ ನನ್ನ ಲೈಫಲ್ಲಿ. ಮತ್ತೆ ಯಾರಿಗೂ ಸಹ ಮಾಡಲಿಕ್ಕೆ ಅವಕಾಶವನ್ನು ನಾನು ಕೊಡೋದಿಲ್ಲ ನಾನಿರುವವರೆಗೆ. That is promise. ಹೀಗಾಗಿ ಈ ಬದ್ಧತೆಯ ಮೇಲೆ ಈ ಸಂಸ್ಥೆಯನ್ನು ಹುಟ್ಟು ಹಾಕಿರೋದ್ರಿಂದ ಎಲ್ಲರೂ ಜೊತೆ ಜೊತೆಯಾಗಿದ್ದಾರೆ.
ವೇದಿಕೆಯಲ್ಲಿ ನಾಗರಾಜ್ ಇಂದ್ರ, ಗುಣಮಾಲಾ ಇಂದ್ರ, ಮಾರುತಿ ಗೌಡ, ನರಸಿಂಹ ಪಟಗಾರ್, ಲೈಫರ್ಡ್ ರೋಡ್ರಿಗಸ್, ಲಕ್ಷ್ಮಣ್ ಪಟಗಾರ್, ಗೋಪಾಲಕೃಷ್ಣ ಭಟ್, ಸುಬ್ರಾಯ್ ಭಟ್, ರಾಜೇಶ್ ದೇಸಾಯಿ, ಪಾತ್ರೋನ್ ಫರ್ನಾಂಡಿಸ್, ನಾಗೇಶ್ ದೇವಾಡಿಗ, ಎಡ್ವಿನ್ ರೆಬೆಲ್ಲೋ, ವಸಂತ್ ನಾಯ್ಕ್, ರವಿಚಂದ್ರ ಹಳದಿಪುರ, ನರೇಂದ್ರ ಪ್ರಭು, ವಿಘ್ನೇಶ್ವರ ಹೆಗಡೆ, ಕೇಶವ್ ತಾಂಡೇಲ್ ಮೊದಲಾದವರು ಉಪಸ್ಥಿತರಿದ್ದರು. ಸಂಘದ ಜನರಲ್ ಮ್ಯಾನೇಜರ್ ಮಹೇಶ್ ಶೆಟ್ಟಿ ನಡಾವಳಿಯನ್ನು ವಾಚಿಸಿದರು. ಮಹಾದೇವ್ ನಾಯ್ಕ್ ಹಾಗೂ ಜೆಸ್ಸಿಕಾರ ಕಾರ್ಯಕ್ರಮವನ್ನು ನಿರೂಪಿಸಿದರು. ಸೀನಿಯರ್ ಮ್ಯಾನೇಜರ್ ಕೇಶವ್ ತಾಂಡೇಲ್ ಅವರು ವಂದನಾರ್ಪಣೆಯನ್ನು ನೆರವೇರಿಸಿದರು.